ಒಳ್ಳೇದಾಗ್ಲಿ ಮಳೆ. ಹಾ, ಇನ್ನೂ ಒಲಿಂಪಿಕ್ಸ್ಗೆ ಹೋಗು, ಹುಷಾರು. ಆಮೇಲೆ
ಅಗಲ ಮಾಡ್ರಿ ಒಂಚೂರು ಹಂಗೆ,
ಒಳ್ಳೇದಾಗ್ಲಿ ಇಬ್ರಿಗೂ. ಹಾ.
ಒಂಚೂರು ಅಗಲ ಮಾಡ್ಕೊಳ್ಳಿ ಹಂಗೆ, ಒಂಚೂರು ಅಗಲ ಮಾಡ್ರಿ. ಒಂಚೂರು ಹಿಂದೆ ನಿಂತ್ಕೊಳ್ರಿ, ಹಿಂದೆ ನಿಂತ್ಕೊಳ್ರಿ ಸರ್, ಹಿಂದೆ ತಳ್ಳಿ ಒಂಚೂರ ಸರ್, ಒಂಚೂರು ಹಿಂದೆ ತಳ್ಳಿ ಸರ್, ಹಿಂದೆ ತಳ್ಳಿ, ಅಗಲ ಮಾಡ್ಕೊಳ್ಳಿ.
ಏನು ಫ್ರೀಯಾಗಿ ನಿಂತ್ಕೊಳ್ಳಿ.
ಅಣ್ಣ ಏನ್ ಮಾತಾಡ್ಲಿಕ್ಕೆ ಅಣ್ಣ, ಏನ್ ಮಾತಾಡ್ಬಿಡಿ, ಯಾರು ಗಲಾಟೆ ಮಾಡ್ಬೇಡಿ, ಎರಡು ಮಾತು.
ಹೇಳ್ಬೇಡ.
ಸೈಲೆಂಟ್ ಆಗಿರ್ರಿ ಆಯ್ತಾ?
ನೋಡಿ, ಇದೆಲ್ಲ ಇವತ್ತು ನಮ್ಮ ತಾಲೂಕಿನ ಜನತೆ ಮತ್ತೆ ನಮ್ಮ ಜಿಲ್ಲೆ ಹೆಮ್ಮೆ ಪಡುವಂತ ಒಂದು ವಿಷಯ. ನಮ್ಮ ಭಾಗದ ಹುಡುಗಿ ಚೈತ್ರ ಅವರು ಕುರುಬೂರು ವಿಷಯ, ನಮ್ಮ ತಂದೆಯವರು ಇಲ್ಲಿ ಶಾಸಕರು, ಹಾಗೆ ನನ್ನ ಲೋಕಸಭೆಗೆ ಬರುವಂಥ ವ್ಯಾಪ್ತಿ ನಿಜವಾಗ್ಲೂ ಭಾಳ ಹೆಮ್ಮೆ ಅನಿಸುತ್ತೆ. ನಮ್ಮ ಕುರುಬೂರಿನ ಒಂದು ಹುಡುಗಿ ಹೋಗಿ ಇಡೀ ವಿಶ್ವವೇ ತಿರುಗಿ ನೋಡುವಂಥ ಒಂದು ಪ್ರದರ್ಶನ ತೋರಿಸಿ ಆ man of the match, ಆ final man of the match ತಗೊಂಡು ಎಲ್ಲಾನು ನೇಪಾಳದ ವಿರುದ್ಧ ಎಲ್ಲರಿಗೂ ಒಂದು ಹೆಮ್ಮೆ ತರುವಂಥ ವಿಷಯ ಮಾಡಿದೆ.
Best player.
ಹಾಗೇನೆ ಇವರು ಮೆಂಟರ್ technical
Technical
technical.
Officer ಆಗಿ ನಮ್ಮ ಇದ್ ನೋಡಿ ಎರಡು ನಮ್ಮ ಡಬಲ್ ಡಬಲ್ ಆ ಇನ್ನೂ ನಾನು ಕೇಳೋದು ದೇವರಲ್ಲಿ ಇನ್ನೂ ಎತ್ತೆತ್ತರಿಗೆ ಇವರ ಸಾಧನೆ, ಎಲ್ಲರೂ ಇಲ್ಲಿರೋರೆಲ್ಲ ಅವ್ರಿಗೆ ಸಹಕಾರ ಕೊಟ್ಟು ಈ ಏನು ನಮ್ಮ ಶಾಲೆ ಇದೆ, ಕುರುಬೂರು ಶಾಲೆ ಇದೆ, ಅದಕ್ಕೆ ಹೆಚ್ಚಿನ ರೀತಿಯ ವೈಯಕ್ತಿಕವಾಗಿ ಮತ್ತು ಸರ್ಕಾರದಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಕೊಟ್ಟು, ಯಾಕೆಂದ್ರೆ ಇಂಥ ಮಕ್ ತುಂಬ ಮಕ್ಕಳುಗಳಲ್ಲಿ ಕೊಕ್ಕಲ್ಲಿ ಭಾಳ ಪ್ರತಿನಿಧಿಸಿದಂಥದ್ದು, ರಾಜ್ಯವನ್ನು ಪ್ರತಿನಿಧಿಸಿದಂಥವ್ರು ಎಲ್ಲರೂ ಉಳ್ಳದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಳ್ಳೆ ಒಲಿಂಪಿಕ್ಸ್ಗೆ ಹೋಗಿ ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡಲಿ ಅಂತ ನಾನು ಶುಭ ಹಾರೈಸ್ತೀನಿ.
ಮೂರು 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 ವೀಣಾ ಅಂಡ್ ಮಾತಾಡಿ ಮಾತಾಡ್ಬಿಡಿ, ಹೇಳ್ಬಿಡಮ್ಮ. ಕ್ರೀಡಾಂಗಣ ಬೇಕು ಅಂತ. ಒಂದ್ ನಿಮಿಷ, ಒಂದ್ ನಿಮಿಷ, ಹೇಳ್ಬಿಡಮ್ಮ, ಮಾತಾಡ್ಬಿಡಮ್ಮ.
ಸರ್, ನನ್ನ ಕಡೆಯಿಂದ ನಾನು ಮತ್ತೆ ಚೈತ್ರನ್ ಕಡೆಯಿಂದ ಕೇಳ್ಕೊಳ್ಳೋದು ಸರ್, ನಮ್ಮಂತ ನೂರಾರು ಮಕ್ಳು ಇಲ್ಲಿ ಬೆಳೀತಾ ಇದ್ದಾರೆ. ಬಟ್ ನೀವು ನೋಡ್ದಂಗೆ ನಮ್ಮಲ್ಲಿ ಇರೋದು ಗ್ರೌಂಡ್ ಒಂದ್ ಸ್ವಲ್ಪ ಅಷ್ಟೇ ಸರ್. ನೂರ್ ಮಕ್ಳು ಆ ಗ್ರೌಂಡ್ ಅಲ್ಲಿ ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಆಗ್ತಿದೆ ಸರ್ ನಮ್ಗೆ. ಹಾಗಾಗಿ ನೀವು ಒಂದು ತಾಲೂಕು ಕ್ರೀಡಾಂಗಣನೋ ಅಥವಾ ನಮ್ಮ ಕೋರ್ಟ್ಗೆನೆ ಒಂದ್ ಸ್ವಲ್ಪ ಕೋರ್ಟ್ ಎಕ್ಸ್ಟ್ರಾ ಮಾಡ್ಕೊಟ್ರೆ
ತಾಲೂಕು ಕ್ರೀಡಾಂಗಣ ನಾವೆಲ್ಲ, ನಾನು, ಯತೀಂದ್ರ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, ಮಹದೇವಪ್ಪ ಸಾಹೇಬರು ಸೇರಿ ಜಾಗ ಗುರುತು ಮಾಡಕ್ಕೆ ಹೇಳಿದ್ವಿ, ಅದು ಶೀಘ್ರದಲ್ಲಿ
ಲೈಟ್ ಆನ್ ಮಾಡು, ಲೈಟ್ ಆನ್ ಮಾಡು, ಲೈಟ್ ಆನ್ ಮಾಡು, ಒಂಚೂರು ಟಾರ್ಚ್ ಆನ್ ಮಾಡು, ಟಾರ್ಚ್ ಆನ್ ಮಾಡು.
ಇಲ್ಲಿಗೂ ಕೂಡ ನಿಮ್ ಕಡೆಯಿಂದ ಆದಷ್ಟು, ಯಾಕಂದ್ರೆ ತುಂಬಾ ಮಕ್ಳು ಇವಾಗ ಈ ಚೈತ್ರ ಇವತ್ತು ಹೊರಹೊಮ್ಮಿದ್ದಾಳೆ ಅಷ್ಟೇನೆ, ನಾಳೆ ದಿನ ಇನ್ನ ನೂರು ಮಕ್ಳು ಬರುವಂತ ವ್ಯವಸ್ಥೆಗಳು ಇಲ್ಲಿದೆ ಸರ್.
ಇಲ್ಲ ಖಂಡಿತ. ನಾನು ಅಮ್ಮ
ಹಂಗಾಗಿ ನಿಮ್ಮಂತವ್ರು ಸ್ವಲ್ಪ ವ್ಯವಸ್ಥೆ ನಮ್ಗೆ ಮಾಡ್ಕೊಟ್ರೆ ಖಂಡಿತ ತುಂಬಾ ಯೂಸ್ ಆಗುತ್ತೆ.
ಇಸ್ಕೊಳ್ಳಿ ಇಸ್ಕೊಳ್ಳಿ, ಕೊಡಿ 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 ಕೊಡಿ.
ನಾನು ಒಂದ್ಸಲ ಇದೆಲ್ಲ ಮುಗಿಸ್ಕೊಳ್ಳಿ, ಒಂದ್ಸಲ ಬರ್ತೀನಿ, ಬಂದು
ಅವ್ರ ಮ ಅವ್ರ ಊರ್ನವ್ರು ಕೊಡಿ. ಕೊಡಿ ಕೊಡಿ, ಅವ್ರ ಮನೆಯವ್ರ.
ನೀವು ತಗೊಳ್ಳಿ ಆ ಬಾಕ್ಸು ಅದೇ ಅವ್ರದ್ದೇ.
ಎಲ್ಲ ನಮ್ಮ ನಿಮ್ಮ ಶಿಕ್ಷಕರ ಜೊತೆ ಮಾತಾಡಿ.
ಸರಿ ಸರಿ, ಇರ್ಲಿ.
ನೀವು ಅವ್ರ ಮನೆಯವ್ರ ತಾನೇ ನೀವು?
ಹಾಂ, ಕೊಡಿ.